ವಿಚ್ಛೇದನ ಪಡೆದುಕೊಳ್ಬೇಕು ಅಂತ ಹೇಳಿ ಬಂದಿದ್ದ ಜೋಡಿ ಈಗ ಕೋರ್ಟ್ನಲ್ಲೇ ಮತ್ತೆ ಒಂದಾಗಿದ್ದಾರೆ. ಈ ಒಂದು ಘಟನೆ ನಡೆದಿರೋದು ಕೊಪ್ಪಳ ಜಿಲ್ಲೆಯ ಗಂಗಾವತಿ ನ್ಯಾಯಾಲಯದಲ್ಲಿ. ಡಿವೋರ್ಸ್ ಬೇಕು ಅಂತ ಹೇಳಿ ಕೋರ್ಟ್ ಮೆಟ್ಟಿಲೇರಿದ್ರು. ಆ ಸಂದರ್ಭದಲ್ಲಿ ದಂಪತಿಯ ಮನಸ್ಸನ್ನ ಪರಿವರ್ತಿಸಿದ್ದಾರೆ ನ್ಯಾಯಾಧೀಶರು. ತದನಂತರ ಇಬ್ಬರೂ ಕೂಡ ಮತ್ತೆ ಒಂದಾಗಿದ್ದಾರೆ. ಅಪರೂಪದ ದೃಶ್ಯಕ್ಕೆ ಸಾಕ್ಷಿಯಾಯಿತು ನ್ಯಾಯಾಲಯ. ಕೊಪ್ಪಳ ಜಿಲ್ಲೆಯ ಗಂಗಾವತಿ ನ್ಯಾಯಾಲಯದಲ್ಲಿ ಮತ್ತೆ ಒಂದಾದ ಎರಡು ಹಕ್ಕಿಗಳು. ಅಂದ್ರೆ ಕೋರ್ಟ್ನಲ್ಲಿ ಮತ್ತೆ ಹಾರವನ್ನ ಬದಲಾಯಿಸಿಕೊಂಡಿದ್ದಾರೆ ಈ ದಂಪತಿ. ನ್ಯಾಯಾಧೀಶರು ವಕೀಲರಿಂದ ಅವರಿಬ್ಬರ ಮನಸ್ಸನ್ನ ಪರಿವರ್ತನೆ ಮಾಡಲಾಯಿತು. ಅದನ್ನ ಅರಿತುಕೊಂಡು ಇಲ್ಲ, ನಾವು ಜೊತೆಯಾಗಿ ಬದುಕುತ್ತೇವೆ ಅಂತ ಹೇಳಿ ನಿರ್ಧರಿಸಿ ಕೋರ್ಟ್ನಲ್ಲೇ ಗಂಡ ಹೆಂಡತಿ ಇಬ್ಬರೂ ಕೂಡ ಹಾರವನ್ನ ಬದಲಾಯಿಸಿಕೊಂಡಿದ್ದಾರೆ. ಈ ಒಂದು ಘಟನೆ ನಡೆದಿರೋದು ಕೊಪ್ಪಳ ಜಿಲ್ಲೆಯ ಗಂಗಾವತಿ ನ್ಯಾಯಾಲಯದಲ್ಲಿ. ಗಮನಿಸಬಹುದು ನೀವು ಕೂಡ ದೃಶ್ಯಾವಳಿಗಳಲ್ಲಿ ಕೋರ್ಟ್ನಲ್ಲೇ ಇಬ್ಬರೂ ಕೂಡ ಹಾರವನ್ನ ಬದಲಾಯಿಸಿಕೊಳ್ಳೋದ್ರ ಮೂಲಕ ನಮಗೆ ಡಿವೋರ್ಸ್ ಬೇಡ, ನಾವು ಜೊತೆಯಾಗಿ ಬದುಕುತ್ತೇವೆ ಅಂತ ಹೇಳಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಸಣ್ಣ ಪುಟ್ಟ ಕಾರಣಗಳಿಗೇನೆ ಈ ಡಿವೋರ್ಸ್ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಾ ಇದೆ ಅಂತಾನೆ ಹೇಳಬಹುದು. ಇನ್ನು ಈ ದಂಪತಿ ಕೂಡ ನಮಗೆ ಡಿವೋರ್ಸ್ ಬೇಕು, ಇವ್ರ ಜೊತೆ ಬದುಕೋದಕ್ಕಾಗ್ತಾ ಇಲ್ಲ ಅಂತ ಹೇಳಿ ಬಂದಿದ್ರು. ಆ ಸಂದರ್ಭದಲ್ಲಿ ವಕೀಲರು ಮತ್ತು ನ್ಯಾಯಾಧೀಶರು ಇಬ್ಬರ ಮನಸ್ಸನ್ನ ಪರಿವರ್ತಿಸಿದ್ದಾರೆ. ಸೊ ಜೀವನ ಹಾಗಲ್ಲ ಹೀಗೆ, ಸಣ್ಣ ಪುಟ್ಟ ಕಾರಣಗಳಿಗೆಲ್ಲ ಡಿವೋರ್ಸ್ ಕೊಟ್ರೆ ಹೇಗೆ ಅನ್ನೋದ್ರ ಕುರಿತಾಗಿ ಒಂದಷ್ಟು ಅಂದ್ರೆ ಬುದ್ಧಿ ಮಾತುಗಳನ್ನ ಹೇಳಿದ್ದಾರೆ. ಇನ್ನು ಇದಾದ ನಂತರ ಓಕೆ, ನಾವು ಜೊತೆಯಾಗಿ ಬದುಕ್ತೇವೆ ಅಂತ ಇಬ್ಬರು ಕೂಡ ಒಪ್ಪಿ ನ್ಯಾಯಾಲಯದಲ್ಲಿಯೇ ಇಬ್ಬರು ಕೂಡ ಹಾರವನ್ನ ಬದಲಾಯಿಸಿಕೊಂಡಿದ್ದಾರೆ. ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಬಸವರಾಜ್ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ. Basavaraj, good morning. ಇತ್ತೀಚಿನ ದಿನಗಳಲ್ಲಂತೂ ಸಣ್ಣ ಪುಟ್ಟ ಕಾರಣಗಳಿಗೇನೆ ಈ ಡಿವೋರ್ಸ್ಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಅಂಥದ್ದೇ ಘಟನೆ ಇಲ್ಲೊಂದು ನಡೀತಾ ಇತ್ತು, ಬಟ್ ಇದಕ್ಕೆ ಬ್ರೇಕ್ ಅನ್ನ ಹಾಕಿದ್ದಾರೆ ನ್ಯಾಯಾಧೀಶರು ಮತ್ತು ವಕೀಲರು. ಇಲ್ಲಿ ದಂಪತಿಯ ಮನಪರಿವರ್ತನೆ ಮಾಡಿದ್ದು ಇಬ್ರು ಕೂಡ ನಾವು ಜೊತೆಯಾಗಿ ಬದುಕ್ತೇವೆ ಅಂತ ಹೇಳಿದ್ದಾರೆ. ಈ ಕುರಿತಾಗಿ ಓವರ್ ಆಲ್ ಡೀಟೇಲ್ಸ್.
ಹೌದು ಮಧುಬಾಲ, ಏನಂತಂದ್ರೆ ಕೊಪ್ಪಳದ ಒಂದು ಗಂಗಾವತಿ ತಾಲೂಕಿನಲ್ಲಿ ಇಂತಹ ಒಂದು ಪ್ರಕರಣಗಳು ಸುಮಾರು ಒಂದು 3-4 ಬಾರಿ ಇದೇ ರೀತಿ ಒಂದು ವಕೀಲರು ಮತ್ತು ಜಡ್ಜ್ಗಳು ಕೂಡಿ ಈ ಒಂದು ಏನು ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿರ್ತಕ್ಕಂತಹ ಕುಟುಂಬದವರನ್ನ ಎರಡು ಫ್ಯಾಮಿಲಿಗಳನ್ನ ಕರೆಸಿ ಆ ಒಂದು ಮನಪರಿವರ್ತನೆ ಮಾಡುವಲ್ಲಿ ವಕೀಲರು ಮತ್ತು ಅಲ್ಲಿರ್ತಕ್ಕಂತಹ ನ್ಯಾಯಾಧೀಶರು ಯಶಸ್ವಿಯಾಗಿ ಆಗ್ತಾ ಇದ್ದಾರೆ ಅಂತಂದ್ರೆ ಹೇಳ್ಬೋದು. ಸುಮಾರು 3-4 ಪ್ರಕರಣಗಳಲ್ಲಿ ಇದೇ ರೀತಿಯಾಗಿ ಒಂದು ಲೋಕ ಅದಾಲತ್ನಲ್ಲಾಗಿರ್ಬೋದು ಮತ್ತು ಸಿವಿಲ್ ಕೋರ್ಟ್ಗಳಲ್ಲಿ ಕೂಡ ಇದೇ ರೀತಿಯ ಒಂದು ಕೆಲವೊಂದಿಷ್ಟು ಪ್ರಕರಣಗಳನ್ನ ಇತ್ಯರ್ಥ ಮಾಡುವಲ್ಲಿ ಈ ಗಂಗಾವತಿಯ ಕೋರ್ಟ್ ಬಹಳಷ್ಟು ಯಶಸ್ವಿಯಾಗಿದೆ ಅಂತಾನೆ ಹೇಳ್ಬೋದು. ಏನೋ ಸಣ್ಣ ಪುಟ್ಟ ವಿಚಾರವಾಗಿ ದಾಂಪತ್ಯ ಜೀವನದಲ್ಲಿ ಏನೋ ಕಲಹವಾಗಿ ಏನೋ ಒಂದು ಕೋರ್ಟ್ ಮೆಟ್ಲು ಏರಿರ್ತಾರೆ, ಒಂದು ವಿಚ್ಛೇದನ ಪಡೆದು ನಾವು ಏಕಾಂಗಿಯಾಗಿ ಜೀವನ ಮಾಡ್ಬೇಕಂತ ಹೇಳಿ ಒಂದು ನಿರ್ಧಾರ ಮಾಡಿ ಅರ್ಜಿ ಸಲ್ಲಿಸಿರ್ತಕ್ಕಂಥ ಕುಟುಂಬವನ್ನ ಒಂದು ಕಾಲಾವಕಾಶವನ್ನು ಕೊಟ್ಟು ಅವರನ್ನ ಒಂದು ಮಾಡುವಂತ ಒಂದು ಪ್ರಯತ್ನಕ್ಕೆ ಒಂದು ಕೋರ್ಟ್ ಬಹಳಷ್ಟು ಮುಂದಾಗ್ತದೆ. ಯಾಕಂದ್ರೆ ಒಂದು ಸಂಸಾರವನ್ನು ಹಾಳು ಮಾಡೋದು ಬೇಡ ಅಂತ ಹೇಳಿ ಕೋರ್ಟ್ ಕೂಡ ಬಹಳಷ್ಟು ನಿರ್ಧಾರಗಳನ್ನು ತೆಗೆದುಕೊಳ್ಳೋದ್ರ ಮುಖಾಂತರ ಮಾಡಿ ಬಟ್ ಎರಡು ದಂಪತಿಗಳನ್ನ ಒಂದು ಮಾಡಿ ಮತ್ತೆ ಸಂಸಾರದ ಜೀವನ ಸಾಗಿಸೋದಕ್ಕೆ ಬಹಳಷ್ಟು ಪ್ರಯತ್ನವನ್ನು ಪಡ್ತಾರೆ. ವಕೀಲರು ಕೂಡ ಒಂದು ಕೆಲವೊಂದಿಷ್ಟು ಅವರ ಮನ ಪರಿವರ್ತನೆ ಮಾಡುವಂತ ಒಂದು ಕೆಲಸವನ್ನು ಕೂಡ ಮಾಡ್ತಕ್ಕಂಥದ್ದು. ಇತ್ತೀಚೆಗೆ ಒಂದು ಹೈಕೋರ್ಟ್ ಕೂಡ ಒಂದು ಕೊಪ್ಪದ ಒಂದು ಗವಿಸಿದ್ದೇಶ್ವರ ಒಂದು ಸ್ವಾಮೀಜಿಗಳ ಹತ್ರ ಕೂಡ ಒಂದು ಫ್ಯಾಮಿಲಿಗಳನ್ನ ಕಳಿಸೋದ್ರ ಮುಖಾಂತರವಾಗಿ ಅವರ ಮನ ಪರಿವರ್ತನೆ ಮಾಡುವಂತ ಒಂದು ಕೆಲಸಕ್ಕೆ ಕೂಡ ಕೋರ್ಟ್ ಮುಂದಾಗಿತ್ತು. ಇದೇ ರೀತಿ ಒಂದು ಗಂಗಾವತಿಯ ಇವತ್ತು ಒಂದು ಎರಡು ಕುಟುಂಬಗಳನ್ನ ಒಂದು ಮಾಡುವಲ್ಲಿ ಇವತ್ತು ಯಶಸ್ವಿಯಾಗಿದೆ ಅಂತಾನೆ ಹೇಳ್ಬೋದು. ಬಟ್ ಕೋರ್ಟ್ಗೂ ಮತ್ತು ಅಲ್ಲಿರ್ತಕ್ಕಂತಹ ಆ ಒಂದು ವಕೀಲರಿಗೆ, ಒಂದು ನ್ಯಾಯಾಧೀಶರಿಗೆ, ಆ ಒಂದು ಕುಟುಂಬದವರು ಬಹಳಷ್ಟು ಅಭಿನಂದನೆಗಳನ್ನು ಸಲ್ಲಿಸಿದ್ರೆ ಹೇಳ್ಬೋದು ಮಧುಮಾಲ.
ಎಸ್, thank you Basavaraj ನಿಮ್ಮೆಲ್ಲ ಮಾಹಿತಿಗಾಗಿ.
ಹಿಂದಕ್ಕೆ ಹಿಂದಕ್ಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.